ಪ್ರಿಯಾಂಕ್ ಖರ್ಗೆಗೂ ದಲಿತರಿಗೂ ಏನ್ ಸಂಬಂಧ? ಬಿಜೆಪಿ ಶಾಸಕ ಆರಗ ಜ್ಞಾನೇಂದ್ರ ಎಡವಟ್ಟು. ದಲಿತರಿಗಲ್ಲದೆ ಬ್ರಾಹ್ಮಣರಿಗೆ ಸಂಬಂಧ ಇರುತ್ತಾ ಎಂದು ಖರ್ಗೆ ಕೌಂಟರ್. ಕುಮಾರಸ್ವಾಮಿ ಒತ್ತುವರಿ ಬಗ್ಗೆ ವರದಿ ಕೇಳಿದ ಕೋರ್ಟ್. ಒತ್ತುವರಿ ತೆರವಿನ ಬಗ್ಗೆ 10 ದಿನಗಳಲ್ಲಿ ರಿಪೋರ್ಟ್ ಕೊಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ಹೈಕೋರ್ಟ್ ಸೂಚನೆ. ಸರ್ಕಾರವೇ ಹನಿ ಟ್ರ್ಯಾಪ್ ಫ್ಯಾಕ್ಟರಿ ಇಟ್ಟುಕೊಂಡ್ರೆ ಜನರ ಗತಿಯೇನು? ವಿರೋಧಿಗಳನ್ನು ಹತ್ತಿಕ್ಕಲು ಅಸಹ್ಯ ಮಾಡಬೇಡಿ, ಕಲಾಪದಲ್ಲಿ ಬಿಜೆಪಿ ಶಾಸಕ ಸುನೀಲ್ ಕುಮಾರ್ ಕಿಡಿ. ನಿಮ್ಮ ಜೊತೆ ನಾವಿದ್ದೇವೆ, ಹೋರಾಟಕ್ಕೆ ಬನ್ನಿ, ಬಂದ್ಗೆ ಬೆಂಬಲಿಸುವಂತೆ ಕೆಎಸ್ಆರ್ಟಿಸಿ ಚಾಲಕರಿಗೆ ಮನವಿ. ಮೈಸೂರಿನಲ್ಲಿ ಭೇಟಿಯಾಗಿ ವಾಟಾಳ್ ಮನವಿ. ಸಚಿವ ಡಿ ಸುಧಾಕರ್ ಬೆಂಬಲಿಗರ ನಡುವೆ ಮಾರಾಮಾರಿ. ಕಂದಿಕೆರೆ ಜಗದೀಶ್ ಮನೆಗೆ ನುಗ್ಗಿ ಕೇಶವಮೂರ್ತಿ ಹಲ್ಲೆ. ಪಂಚಾಯತ್ ರಾಜ್ ಕಾಮಗಾರಿ ವಿಚಾರಕ್ಕೆ ಕಿತ್ತಾಟ.